ಪಾಳ್ಯದಲ್ಲಿ ಸಿಎಂ ಕುರ್ಚಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಎಲ್ಲರೂ ಕೂಡ ಸೈಲೆಂಟ್ ಆಗಿದ್ದಾರೆ. ಪ್ರಮುಖವಾಗಿ ಸಿಎಂ ಕುರ್ಚಿಯ ಆಸೆ ಕಾಣ್ತಾ ಇದ್ದಂತಹ ಡಿಸಿಎಂ ಡಿ ಕೆ ಶಿವಕುಮಾರ್ ಅವರು ಯಾಕಿಷ್ಟು ಮೌನವಾಗಿದ್ದಾರೆ ಅಂದ್ರೆ ಸೈಲೆಂಟ್ ಆಗಿದ್ದೆ ಹೈಕಮಾಂಡ್ ಮನ ಗೆಲ್ಲುವಂತಹ ಪ್ಲಾನ್ ರೂಪುಗೊಂಡಿದೆ ಅನ್ನೋದ್ರ ಡೀಟೇಲ್ ಸಿಗ್ತಾ ಇದೆ. ಹೈಕಮಾಂಡ್ ಮುಂದೆ ಸಿಎಂ ಮತ್ತು ಡಿಸಿಎಂ ಬೇರೆ ರೀತಿಯ ತಂತ್ರಗಾರಿಕೆಯನ್ನ ಶುರು ಮಾಡಿದ್ದಾರೆ. ಪ್ರಮುಖವಾಗಿ ಡಿಸಿಎಂ ಡಿಕೆ ಶಿವಕುಮಾರ್ ಹೈಕಮಾಂಡ್ ಎದುರು ಸಿಎಂ ಡಿಸಿಎಂ ಪವರ್ ಪಾಲಿಟಿಕ್ಸ್ ಈಗಲೂ ಕೂಡ ತೆರೆ ಹಿಂದೆ ಮುಂದೆ ಒರಿತಾ ಇದೆ. ಹಾಗಾಗಿ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಸೈಲೆಂಟ್ ಆಗಿದ್ಕೊಂಡೇ ಹೈಕಮಾಂಡ್ ಮನ ಗೆಲ್ಲುವಂತಹ ಪ್ಲಾನ್ ಅನ್ನ ಮಾಡ್ಕೊಂಡಿದ್ದಾರಂತೆ. ಹಾಗಾಗಿ ಸ್ವಲ್ಪ ದಿನ ಸೈಲೆಂಟ್ ಆಗಿ ಬಿಡ್ತಾ ಬಿಡೋಣ ಅಂತ. ಯಾಕಂದ್ರೆ ಅವ್ರು ಏನೇ ಸ್ಟೇಟ್ಮೆಂಟ್ಗಳನ್ನ ಕೊಟ್ಟರು ಕೂಡ ಅದು ದೊಡ್ಡ ಮಟ್ಟದ ಕಾಂಟ್ರವರ್ಸಿ ಆಗ್ತಾ ಇದೆ. ಪಕ್ಷಕ್ಕೆ ಮುಜುಗರ ತರುವಂತಹ ಸನ್ನಿವೇಶಗಳು ಎದುರಾಯಿತು. ಕಾರಣ ಆರ್ ಎಸ್ ಎಸ್ ನ ಪ್ರಾರ್ಥನೆ ಗೀತೆ. ಹಾಗಾಗಿ ಮೇಲಿಂದ ಮೇಲೆ ಈ ರೀತಿ ವಿವಾದಗಳಿಂದ ಮುನ್ನೆಲೆಗೆ ಬರ್ತಾ ಇದ್ದಂತಹ D C M D K Shivakumar ಅವರು ಸ್ವಲ್ಪ ದಿನ ಸೈಲೆಂಟ್ ಆಗಿದ್ಬಿಡೋಣ ಅನ್ನುವಂತಹ ನಿರ್ಧಾರಕ್ಕೆ ಬಂದಿದ್ದಾರಾ ಅಂತ. ಕಾರಣ ಸುರ್ಜೇವಾಲಾ, ರಾಹುಲ್ ಗಾಂಧಿ ಅವರು ಸೂಚನೆ ಕೊಟ್ಟಿದ್ದಾರಂತೆ, ಈ ರೀತಿ ಸ್ಟೇಟ್ಮೆಂಟ್ ಗಳನ್ನ ಕೊಡಬಾರದು, ಸೈಲೆಂಟ್ ಆಗಿರಿ ಅಂತ. ಹಾಗಾಗಿ ಸೈಲೆಂಟ್ ಆಗಿದ್ಕೊಂಡೆ ಸಿಎಂ ಕುರ್ಚಿನ ಗಿಟ್ಟಿಸ್ಕೊಳ್ಬೇಕು ಅನ್ನುವಂತಹ ಪ್ರಯತ್ನ D C M D K Shivakumar ಅವರಿಂದ ಆಗ್ತಾ ಇದೆಯಾ ಅಂತ. ತಮ್ಮ ಇಲಾಖೆಗೆ ಸಂಬಂಧಪಟ್ಟಂತಹ ಸಾಲು ಸಾಲು ಸಭೆಗಳು, ಅಧಿಕಾರಿಗಳ ಜೊತೆ ಸಭೆ ಈ ರೀತಿ ಮಾಡ್ತಿದ್ದಾರೆ. ಜೊತೆಗೆ ಗ್ರೇಟರ್ ಬೆಂಗಳೂರು ವಿಚಾರಕ್ಕೆ ಸಂಬಂಧಪಟ್ಟಂತೆಯೂ ಕೂಡ ಡಿಸಿಎಂ ಡಿ ಕೆ ಶಿವಕುಮಾರ್ ಅವರು ಚಿತ್ತ ಹರಿಸಿದ್ದಾರೆ. ಗ್ಯಾರಂಟಿ ಯೋಜನೆ, ಅಭಿವೃದ್ಧಿ ಕಾರ್ಯ, ಅನುದಾನ, ಹೀಗೆ ಬೇರೆ ಬೇರೆ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಡಿಸಿಎಂ ಡಿ ಕೆ ಶಿವಕುಮಾರ್ ಅವರು ಸದ್ಯ ಬ್ಯುಸಿ ಆಗಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಬಿಬಿಎಂಪಿ ಒಂದಲ್ಲ ಒಂದು ವಿಚಾರಕ್ಕೆ ಆ ಪದೇ ಪದೇ ಸುದ್ದಿಯಲ್ಲಿ ಇರ್ತಾನೆ ಇರುತ್ತೆ. ಅದು ಒಳ್ಳೆ ಸುದ್ದಿಗಳ ಅಲ್ಲ, ಯಾವಾಗ್ಲೂ ಕೂಡ ವಿವಾದವನ್ನ ಸೃಷ್ಟಿ ಮಾಡುವ ವಿಚಾರದಲ್ಲೇ ಬಿಬಿಎಂಪಿ ಮುನ್ನೆಲೆಯಲ್ಲಿ ಇರುತ್ತೆ. ಬಿಜೆಪಿ ಕಾಲದ ಬಿಬಿಎಂಪಿ ಹಗರಣಗಳ ಬುಡಕ್ಕೆ ಕೈ ಹಾಕಿದೆ ಅಂತೆ ಸದ್ಯ ಸರ್ಕಾರ.
ಬಿಜೆಪಿ ಕಾಲದ ಬಿಬಿಎಂಪಿ ಹಗರಣಗಳ ಬುಡಕ್ಕೆ ಸರ್ಕಾರ ಸದ್ಯ ಕೈ ಹಾಕಿದೆ. ಬಿಜೆಪಿ ವಿರುದ್ಧ ಗುತ್ತಿಗೆಯಲ್ಲಿ ಫಾರ್ಟಿ ಪರ್ಸೆಂಟೇಜ್ ಕಮಿಷನ್ ಆರೋಪವನ್ನ ಕಾಂಗ್ರೆಸ್ ಮಾಡ್ತಾನೆ ಬಂದಿತ್ತು ಈ ಹಿಂದೆ. ಬಿಬಿಎಂಪಿ ಅಡಿ ಬರುವ ಕಾಮಗಾರಿಗಳಲ್ಲೂ ಕೂಡ ಬಿಜೆಪಿಯಿಂದ ಅಕ್ರಮ ಆಗಿದೆಯಂತೆ. ಅಕ್ರಮಗಳ ತನಿಖೆಗೆ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಆಯೋಗವನ್ನ ಕೂಡ ರಚನೆ ಮಾಡಲಾಗಿದೆ. ನಾಗಮೋಹನ್ ದಾಸ್ ಆಯೋಗದಿಂದ ವರದಿ ಸ್ವೀಕರಿಸಿದೆ ಅಂತೆ ಸರ್ಕಾರ. ಏಳ್ನೂರ ಅರವತ್ತೊಂದು ಕಾಮಗಾರಿಗಳ ತನಿಖೆಯನ್ನ ನಾಗಮೋಹನ್ ದಾಸ್ ಆಯೋಗ ನಡೆಸಿದೆ. ಗ್ಯಾರಂಟಿ ನ್ಯೂಸ್ ನಲ್ಲಿ ಸಿಎಂ ಪಡೆದ ವರದಿಯ ಎಕ್ಸ್ಕ್ಲೂಸಿವ್ ಡೀಟೇಲ್ಸ್ ಅನ್ನ ಕೂಡ ನಿಮ್ಮ ಮುಂದೆ ಇಡ್ತಾ ಇದೀವಿ. ಮೂರು ಹಂತವಾಗಿ ಅಕ್ರಮದ ತನಿಖೆಯನ್ನ ನಾಗಮೋಹನ್ ದಾಸ್ ನಡೆಸಿದೆ ಅಂತೆ. ಕಾಮಗಾರಿಗಳ ಕಡತ ಪರಿಶೀಲನೆ, ಕಾಮಗಾರಿಗಳ ಸ್ಥಳ ಪರಿಶೀಲನೆ, ಕಾಮಗಾರಿಗಳ ಲೆಕ್ಕ ಪರಿಶೀಲನೆಯ ಮೂಲಕ ಬಿಬಿಎಂಪಿ ಅಕ್ರಮದ ತನಿಖೆ ಆಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಆ ಅಕ್ರಮದ ತನಿಖೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ರಿಪೋರ್ಟ್ ಕೂಡ ಸಿದ್ಧ ಆಗಿದೆ. ಆ ರಿಪೋರ್ಟ್ ಅನ್ನ ಸಿಎಂ ಸಿದ್ದರಾಮಯ್ಯನವರ ಕೈಗೆ ನೀಡಲಾಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಸೊ ಈ ಹಿಂದೆ ಬಿಜೆಪಿ ಅಧಿಕಾರದಲ್ಲಿದ್ದಂತಹ ಸಂದರ್ಭದಲ್ಲಿ ಪದೇ ಪದೇ ವಾಗ್ದಾಳಿಗಳಾಗ್ತಾ ಇದ್ದಿದ್ದು ಫಾರ್ಟಿ ಪರ್ಸೆಂಟೇಜ್ ಕಮಿಷನ್, ಎಲ್ಲಾ ಕಡೆ ಕೂಡ ಅಷ್ಟು ಕಮಿಷನ್ ಕೊಡದೆ ಕೆಲಸಗಳೇ ಆಗಲ್ಲ ಅನ್ನುವಂತ ಆರೋಪ ಇತ್ತು. ಅದರ ಜೊತೆಗೆ ಪಾಲಿಕೆಯಲ್ಲೂ ಕೂಡ ಹಲವು ಹಗರಣಗಳು ನಡೆದು ಹೋಗಿದೆ ಬಿಜೆಪಿ ಅವಧಿಯಲ್ಲಿ. ಅದ್ರ ಬಗ್ಗೆ ತನಿಖೆ ಆಗಬೇಕು ಅನ್ನುವಂತ ನಿರ್ಧಾರಕ್ಕೆ ಸರ್ಕಾರ ಬಂದಿತ್ತು. ತನಿಖೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ವರದಿ ಈಗ ಸರ್ಕಾರದ ಕೈ ಸೇರಿದೆ ಅನ್ನೋದ್ರ ಡೀಟೇಲ್ ಸಿಗ್ತಾ ಇದೆ. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ದುರ್ಗೇಶ್ ದೂರವಾಣಿ ಸಂಪರ್ಕದಲ್ಲಿ. ದುರ್ಗೇಶ್, ಪದೇ ಪದೇ ಬಿಜೆಪಿಗೆ ಶಾಕ್ ಕೊಡುವಂತಹ ನಿರ್ಧಾರಕ್ಕೆ ಸರ್ಕಾರ ಬರ್ತಾ ಇದೆಯಾ ಅಂತ. ಈ ಹಿಂದೆ ಕೋವಿಡ್ ಸಂದರ್ಭದಲ್ಲಿ ಏನೆಲ್ಲ ಹಗರಣ ಆಯ್ತು, ಅದನ್ನು ಬೆಳಕಿಗೆ ತರುವಂತಹ ಪ್ರಯತ್ನಗಳಾಯ್ತು. ಈಗ ಪಾಲಿಕೆಯ ವಿಚಾರ ಏನ್ ನಿರೀಕ್ಷೆ ಮಾಡಬಹುದು?
ಎಸ್ ಶ್ರುತಿ, ಏನು ಎರಡ್ ಸಾವಿರದ ಹತ್ತೊಂಬತ್ತರಿಂದ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಏನು ಬಿಬಿಎಂಪಿ ವ್ಯಾಪ್ತಿಯಲ್ಲಿ ನಡೆದಂತಹ ಹಗರಣಗಳಿಗೆ ಸರ್ಕಾರ ಒಂದು ಎಸ್ I T ರಚನೆ ಮಾಡಿ ವರದಿಯನ್ನ ಪಡೆದಿರುವಂತದ್ದು. ನಿವೃತ್ತ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರಿಂದ ಈ ಒಂದು ಏಳು ಎಂಟು ಸಾವಿರದ ಒಂಬೈನೂರು ಪುಟಗಳ ವರದಿಯನ್ನ ಪಡೆದು ಏಳ್ನೂರ ಅರವತ್ತೊಂದು ಕಾಮಗಾರಿಗಳ ಬಗ್ಗೆ ಯಾವ ರೀತಿ ಅಕ್ರಮ ನಡೆದಿದೆ ಅನ್ನೋ ನಿಟ್ಟಿನಲ್ಲಿ ಇವತ್ತು ನಿನ್ನೆ ಸಿಎಂ ಸಿದ್ದರಾಮಯ್ಯ ಅವರ ನಿವಾಸದಲ್ಲಿ ಸಿಎಂ ಅವರನ್ನ ಭೇಟಿ ಮಾಡಿ ಒಂದು ವರದಿಯನ್ನು ಕೊಟ್ಟಿರುವಂತದ್ದು. ಪ್ರಮುಖವಾಗಿ ಈ ವರದಿಯಲ್ಲಿ ಸಾಕಷ್ಟು ಯಾವ ರೀತಿ ಅವ್ಯವಹಾರ ಆಗಿದೆ, ಅಕ್ರಮ ಆಗಿದೆ, ಹಗರಣಗಳು ಯಾವ ರೀತಿ ನಡೆದಿದೆ ಅನ್ನೋ ನಿಟ್ಟಿನಲ್ಲಿ ಏಳ್ನೂರ ಅರವತ್ತೊಂದು ಕಾಮಗಾರಿಗಳ ತನಿಖೆಯನ್ನ ನಾಗಮೋಹನ್ ದಾಸ್ ಕಮಿಟಿ ಏನು ತನಿಖೆಯನ್ನ ನಡೆಸಿರುವಂತದ್ದು. ಪ್ರಮುಖವಾಗಿ ಕಾಮಗಾರಿಗಳ ಕಡತವನ್ನ ಪರಿಶೀಲನೆ ಮಾಡಿದೆ, ಅದರ ಜೊತೆಗೆ ಕಾಮಗಾರಿ ನಡೆದಂತಹ ಸ್ಥಳಗಳ ಪರಿಶೀಲನೆ ಮಾಡಿದೆ, ಅದರ ಜೊತೆಗೆ ಕಾಮಗಾರಿಗಳಿಗೆ ಮಾಡಿದಂತಹ ಖರ್ಚು ವೆಚ್ಚದ ಬಗ್ಗೆ ಲೆಕ್ಕ ಪರಿಶೀಲನೆಯನ್ನು ಕೂಡ ಮಾಡಿರುವಂತದ್ದು. ಹೀಗಾಗಿ ಏಳ್ನೂರ ಅರವತ್ತೊಂದು ಕಾಮಗಾರಿಗಳ ಪರಿಶೀಲನೆ ನಡೆಸಿರುವುದರಿಂದ ಈ ಒಂದು ಆ ನ್ಯಾಯ ನಾಗಮೋಹನ್ ಅವರ ಒಂದು ಆಯೋಗ ಪ್ರಮುಖವಾಗಿ ಯಾವ ರೀತಿ ಅಕ್ರಮ ಆಗಿದೆ ಅನ್ನೋದನ್ನ ಬಯಲಿಗೆಳೆಯುವಂತ ನಿಟ್ಟಿನಲ್ಲಿ ಮುಂದಾಗಿದೆ. ಅದರಲ್ಲೂ ಕೂಡ ಪ್ರಮುಖವಾಗಿ ನಡೆದಂತಹ ಕಾಮಗಾರಿಗಳನ್ನ ನಾವು ನೋಡೋದಾದ್ರೆ ಘನತ್ಯಾಜ್ಯ ನಿರ್ವಹಣೆ ಮತ್ತು ಗುಂಡಿಗಳ ರಸ್ತೆ ಅಭಿವೃದ್ಧಿ ವಿಚಾರ ಆಗಿರ್ಬೋದು. ಅದರಲ್ಲೂ ಕೂಡ ಪ್ರಮುಖವಾಗಿ ಏನು ಒ ಎಫ್ ಸಿ ಕೇಬಲ್ ಅಳವಡಿಕೆ, ಬೃಹತ್ ನೀರು ಕಾಲುಗ ನೀರುಗಾಲುವೆ ಕಾಮಗಾರಿ, ಕೇಂದ್ರ ನಗರ ವಲಯಗಳಲ್ಲಿ ನಕ್ಷೆ ಮಂಜೂರಾತಿ ಮತ್ತು ಸ್ವಾಧೀನ ಪತ್ರ ಹಂಚಿಕೆ ಮಾಡುವಂಥದ್ದು, ಸ್ಮಾರ್ಟ್ ಸಿಟಿಗಳ ಯೋಜನೆ, ಕೆರೆಗಳ ಅಭಿವೃದ್ಧಿ, ಟೆಂಡರ್ ಶೂರ್ ಸೇರಿದಂತೆ ವಾರ್ಡ್ ಮಟ್ಟದ ಕಾಮಗಾರಿಗಳ ಬಗ್ಗೆ ಎಲ್ಲವೂ ಸಂಪೂರ್ಣವಾಗಿ ಒಂದು ತನಿಖೆಯನ್ನು ನಡೆಸಿದ್ದಾರೆ. ಹೀಗಾಗಿ ಈ ಒಂದು ತನಿಖೆಯಲ್ಲಿ ಕಂಡು ಬಂದಿರುವಂತಹ ಒಂದಿಷ್ಟು ಅಕ್ರಮಗಳ ಬಗ್ಗೆ ಸರ್ಕಾರ ಕೂಡ ಟಾರ್ಗೆಟ್ ಅನ್ನು ಮಾಡುವಂತ ನಿಟ್ಟಿನಲ್ಲಿ ಬಿಜೆಪಿ ಮೇಲೆ ಫಾರ್ಟಿ ಪರ್ಸೆಂಟ್ ಆರೋಪವನ್ನ ಮಾಡಿತ್ತು. ಹೀಗಾಗಿ ಬೊಮ್ಮಾಯಿ ಸರ್ಕಾರಕ್ಕೆ ಫಾರ್ಟಿ ಪರ್ಸೆಂಟ್ ಆರೋಪ, ಅದರಲ್ಲೂ ಕೂಡ ಗುತ್ತಿಗೆಯಲ್ಲಿ ಕಮಿಷನ್ ಅನ್ನ ಪಡೆಯುತ್ತಿದ್ದಾರೆ ಅನ್ನುವಂತ ಆರೋಪದಿಂದಲೇ ಸರ್ಕಾರ ಕೂಡ ಈಗ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಿರುವಂತದ್ದು, ಬಿಜೆಪಿಯನ್ನ ತಿರಸ್ಕಾರ ಮಾಡಿರುವಂತದ್ದು. ಹೀಗಾಗಿ ಬೊಮ್ಮಾಯಿ ಸರ್ಕಾರಕ್ಕೆ ನಾಗಮೋಹನ್ ದಾಸ್ ಅವರ ವರದಿ ಕಂಟಕ ಆಗತ್ತಾ ಅನ್ನೋದು ಕೂಡ ಪ್ರಶ್ನೆ ಮೂಡ್ತಿರುವಂತದ್ದು. ಈ ಒಂದು ವರದಿಯನ್ನ ಉಪಸಮಿತಿ ಮೂಲಕ ತನಿಖೆಗೆ ಮತ್ತೆ ಒಳಪಡಿಸುತ್ತಾ ಜೊತೆಗೆ ಸರ್ಕಾರ ಯಾವ ರೀತಿಯ ಕ್ರಮಗಳನ್ನ ಕೈಗೊಳ್ಳುತ್ತೆ ಅನ್ನೋದನ್ನ ಕಾದು ನೋಡ್ಬೇಕಾಗತ್ತೆ ಶಕ್ತಿ.
ಓಕೆ ದುರ್ಗೇಶ್, ಈಗ ಆಲ್ರೆಡಿ ಒಂದು ರಿಪೋರ್ಟ್ ಸಿದ್ಧ ಆಗಿದೆ ಅಂತ ಹೇಳಲಾಗ್ತಾ ಇದೆ. ರಿಪೋರ್ಟ್ ನಲ್ಲಿ ಈ ಅಕ್ರಮದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನಾದರೂ ಪ್ರಮುಖ ಅಂಶಗಳು ಉಲ್ಲೇಖ ಆಗಿದೆಯಾ?
ಎಸ್ ಶ್ರುತಿ, ಈಗಾಗಲೇ ಏನು ನಾಗಮೋಹನ್ ದಾಸ್ ಅವರ ವರದಿಯಲ್ಲಿ ಎಂಟು ಸಾವಿರದ ಒಂಬೈನೂರ ಪುಟಗಳಿರುವಂತಹ ಮಾಹಿತಿ ಇರುವಂತದ್ದು. ಇದರ ಜೊತೆಗೆ ಏಳ್ನೂರ ಎಪ್ಪ ಅರವತ್ತೊಂದು ಕಾಮಗಾರಿಗಳಲ್ಲಿ ಯಾವ ರೀತಿ ಅಕ್ರಮ ಆಗಿದೆ ಅನ್ನುವಂಥದ್ದನ್ನ ಕಡತಗಳ ಪರಿಶೀಲನೆ, ಲೆಕ್ಕ ಪರಿಶೀಲನೆ ಮತ್ತು ಸ್ಥಳಗಳಿಗೆ ವಿಸಿಟ್ ಮಾಡಿ ಯಾವ ರೀತಿ ಕಾಮಗಾರಿ ಆಗಿದೆ ಅನ್ನುವಂಥದ್ದನ್ನ ಈಗಾಗಲೇ ವರದಿಯಲ್ಲಿ ಉಲ್ಲೇಖ ಮಾಡಿರುವಂತದ್ದು. ಹೀಗಾಗಿ ಸರ್ಕಾರದ ಕೈಗೆ ವರದಿ ಸಿಕ್ಕಿರೋದ್ರಿಂದ ಹಿಂದಿನ ಬಿಜೆಪಿ ಸರ್ಕಾರಕ್ಕೆ ಸಂಕಷ್ಟ ಫಿಕ್ಸ್ ಅನ್ನಲಾಗ್ತಾ ಇದೆ. ಪ್ರಮುಖವಾಗಿ ಕೆಲವೊಂದಿಷ್ಟು ಶಾಸಕರು ಮತ್ತು ಕೆಲವೊಂದಿಷ್ಟು ಸರ್ಕಾರದ ಭಾಗವಾಗಿರುವಂತಹ ಮಾಜಿ ಸಿಎಂ ಬಸವರಾಜ ಬೊಮ್ಮಾಯಿ ಆಗಿರ್ಬೋದು, ಬಿಡಿಎ ಅಧ್ಯಕ್ಷರಾಗಿರುವಂತಹ ಎಸ್ ಆರ್ ವಿಶ್ವನಾಥ್ ಆಗಿರ್ಬೋದು, ಅದ್ರ ಜೊತೆಗೆ ಮುನಿರತ್ನ ಆಗಿರ್ಬೋದು, ಎಸ್ ಟಿ ಸೋಮಶೇಖರ್ ಆಗಿರ್ಬೋದು, ಅದರಲ್ಲಿ ಬಿಜೆಪಿ ಕಾಲದ ಶಾಸಕರಿಗೆ ಮತ್ತು ಅಧಿಕಾರದಲ್ಲಿರುವಂತಹ ಅಧಿಕಾರಿಗಳಿಗೂ ಕೂಡ ಸಾಕಷ್ಟು ಒಂದು ಸಂಕಷ್ಟವನ್ನ ಎದುರಾಗುವಂತದ್ದು, ಅದಕ್ಕೂ ಕೂಡ ಶಿಫಾರಸು ಮಾಡಿರುವಂತದ್ದು. ತಪ್ಪಿತಸ್ಥ ಅಧಿಕಾರಿಗಳ ಮೇಲೆ ಕ್ರಮವನ್ನ ಕೈಗೊಳ್ಳಬೇಕನ್ನುವಂತ ಶಿಫಾರಸನ್ನ ಮಾಡಿರೋದ್ರಿಂದ ಸರ್ಕಾರ ಇದನ್ನ ಯಾವ ರೀತಿ ತೆಗೆದುಕೊಳ್ಳುತ್ತೆ, ಬಿಜೆಪಿ ವಿರುದ್ಧ ಯಾವ ರೀತಿ ಅಸ್ತ್ರವಾಗಿ ಬಳಸಿಕೊಂಡು ಯಾವ ರೀತಿಯ ಕ್ರಮಗಳನ್ನ ಕೈಗೊಳ್ಳುತ್ತೆ, ಅದ್ರ ಜೊತೆಗೆ ಅಧಿಕಾರಿಗಳಿಗೆ ಯಾವ ರೀತಿ ಶಿಕ್ಷೆಯನ್ನ ಕೊಡುತ್ತೆ ಅನ್ನೋದನ್ನ ಕಾದು ನೋಡ್ಬೇಕಾಗತ್ತೆ ಶ್ರುತಿ.
ಓಕೆ ದುರ್ಗೇಶ್, ಧನ್ಯವಾದಗಳು ತಮ್ಮೆಲ್ಲ ಮಾಹಿತಿಗೆ.